ಅದು ಯಾವುದೇ ಔಷಧಿ ಮತ್ತು ಹಾನಿಕಾರಕ ತ್ವರಿತ ಪರಿಣಾಮಗಳು. ಮಲಬದ್ಧತೆಗೆ ದೊಡ್ಡ ಕಾರಣವಾಗಿರುವ ಮೊದಲ ಕಾರಣವೇನೆಂದರೆ ಜೀವನ ಶೈಲಿ ಮತ್ತು ದಿನಚರಿ. ಹಾಸಿಗೆಯಿಂದ ಎದ್ದು ನೀರು ಕುಡಿಯದೆ ಚಹಾ ಕುಡಿಯುತ್ತೇವೆ ಮತ್ತು ನಾವು ಒಂದೇ ಸ್ಥಳದಲ್ಲಿ ಕುಳಿತರೆ, ನಮ್ಮ ದೇಹವನ್ನು ಸ್ವಲ್ಪವಾದರೂ ಕ್ರಿಯಾಶೀಲವಾಗದಿದ್ದರೆ. ಪರಿಹಾರವೇನು? ಇದು ತುಂಬ ಸುಲಭ. ಬೆಳಗ್ಗೆ ಎದ್ದ ಕೂಡಲೇ 2 ಲೋಟ ಉಗುರು ಬೆಚ್ಚಗಿನ ನೀರು ಕುಡಿಯಿರಿ. ನಿಮಗೆ ಇಷ್ಟವಾದರೆ ಅದಕ್ಕೆ ಲಿಂಬೆ ರಸವನ್ನು ಸೇರಿಸಿ ಮತ್ತು ಜೇನುತುಪ್ಪ. ಈಗ ಕುಡಿಯುವ ನೀರು ಪ್ರಯೋಜನವಿಲ್ಲವೆಂದು ತೋರುತ್ತದೆ. ಆದರೆ ಸತ್ಯವೇನೆಂದರೆ ನೀವು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕು. ಇನ್ನೊಂದು ವಿಷಯವೇನೆಂದರೆ ಫೈಬರ್ ಕೊರತೆ. ನೀವು ಎಂದಾದರೂ ಯೋಚಿಸಿದ್ದೀರಾ, ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಂದಿರು ಮಲಬದ್ಧತೆಯಿಂದ ಏಕೆ ಬಳಲುತ್ತಿರಲಿಲ್ಲ? ಊಟದಲ್ಲಿ ತರಕಾರಿಗಳು, ದ್ವಿದಳ ಕಾಳುಗಳು, ಹಣ್ಣುಗಳು ತಿನ್ನುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ಅನ್ನ, ಕೂಡಿಟ್ಟ ಹಿಟ್ಟುಗಳು, ಹೆಚ್ಚಾಗಿ ಸಿಹಿ ತಿಂಡಿಗಳು ತಿನ್ನುತ್ತೇವೆ. ಸ್ವಲ್ಪ ಪ್ರಮಾಣದ ಫೈಬರ್ ಕೊರತೆ. ಪಪ್ಪಾಯಿ, ಪೇರಲ, ಸೇಬು ಕರುಳನ್ನು ಶುದ್ಧಿಗೊಳಿಸಲು ಸಹಾಯ ಮಾಡುತ್ತದೆ. ಇವು ಮನೆಯಲ್ಲಿ ಸಿಗುವ ವಸ್ತುಗಳು. ಇವುಗಳಿಂದ ಯಾವುದೇ ಅಡ್ಡ ಪರಿಣಾಮ ಇರುವುದಿಲ್ಲ. ಆದರೆ ಪರಿಣಾಮ ಹೀಗಿದೆ: ಮಲಬದ್ಧತೆಯನ್ನು ಸಂಪೂರ್ಣವಾಗಿ ಮಾಯ ಮಾಡುತ್ತದೆ. ಆದರೆ ಮನುಷ್ಯ ಮಾಡುವ ತಪ್ಪು ಏನೆಂದರೆ. ಪಪ್ಪಾಯಿ, ಪೇರಲ, ಸೇಬು ಕರುಳನ್ನು ಶುದ್ಧಿಗೊಳಿಸಲು ಸಹಾಯ ಮಾಡುತ್ತದೆ. ಇವು ಮನೆಯಲ್ಲಿ ಸಿಗುವ ವಸ್ತುಗಳು. ಇವುಗಳಿಂದ ಯಾವುದೇ ಅಡ್ಡ ಪರಿಣಾಮ ಇರುವುದಿಲ್ಲ. ಆದರೆ ಪರಿಣಾಮ ಹೀಗಿದೆ: ಮಲಬದ್ಧತೆಯನ್ನು ಸಂಪೂರ್ಣವಾಗಿ ಮಾಯ ಮಾಡುತ್ತದೆ. ಆದರೆ ಮನುಷ್ಯ ಮಾಡುವ ತಪ್ಪು ಏನೆಂದರೆ. ತಿನ್ನುವ ಸಮಯ ಮತ್ತು ವಿಧಾನ ಮರೆತುಬಿಟ್ಟಿದ್ದೇವೆ. ಇದು ಚಿಕ್ಕದಾಗಿ ಕಾಣಿಸಬಹುದು, ಆದರೆ ಇದು ಪರಿಣಾಮ ಬೀರುತ್ತದೆ. ನೀವು ಹೆಚ್ಚು ತಿಂದು ಇದ್ದಕ್ಕಿದ್ದಂತೆ ಹೊಟ್ಟೆ ಭಾರವಾದರೆ, ನೀವು ಊಟ ಮಾಡುವಾಗ, ಟಿವಿ ನೋಡುತ್ತಿರುವಾಗ, ನೀವು ಕೋಪಗೊಂಡರೆ, ಅಸಮಾಧಾನ ಮಾಡಿಕೊಂಡರೆ, ಮೆದುಳು ಮತ್ತು ಹೊಟ್ಟೆ ಸಮನ್ವಯದಲ್ಲಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಆಹಾರವು ಜೀರ್ಣವಾಗುವುದಿಲ್ಲ. ಆದುದರಿಂದ ಶಾಂತ ಮನಸ್ಸಿನಿಂದ ಊಟ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ ಮತ್ತು ಆಹಾರವನ್ನು ಚೆನ್ನಾಗಿ ಅಗಿಯಿರಿ. ಸಮಯಕ್ಕೆ ಸರಿಯಾಗಿ ತಿನ್ನಿರಿ. ಮಲಬದ್ಧತೆ ಸಮಸ್ಯೆ ಕ್ರಮೇಣ ದೂರವಾಗುತ್ತದೆ. ಫೈಬರ್ ಸಮೃದ್ಧಿ ಆಹಾರ ಅಗತ್ಯವಿದೆ ಮತ್ತು ನಾರಿನಾಂಶ ಆಹಾರವನ್ನು ತಿನ್ನುವುದು. ಸರಿಯಾಗಿ ಕುಳಿತು ಶಾಂತವಾಗಿ ಊಟ ಮಾಡಿ. ಸಮಯಕ್ಕೆ ಸರಿಯಾಗಿ ತಿನ್ನುವುದರಿಂದ ಇವುಗಳ ಪರಿಣಾಮ ತುಂಬ ಆಳವಾಗಿರುತ್ತದೆ. ಹೊಟ್ಟೆ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾದರೆ ಮನೆಮದ್ದು ಹೀಗೆ ಮಾಡಿಕೊಳ್ಳಬಹುದು ಮತ್ತು ನೀವು ನೀರು ಕುಡಿಯುವುದರಿಂದ ಊಟದ ದಿನಚರಿ, ನಾರಿನಾಂಶ ಕೊರತೆಯಿಂದ ಜೀರ್ಣಾಂಗವು ದುರ್ಬಲವಾಗಿರುತ್ತದೆ. ನೀವು ಎಂದಾದರೂ ಆಯುರ್ವೇದ ಔಷಧಿ ತ್ರಿಫಲ ಇದರ ಬಗ್ಗೆ ಕೇಳಿದ್ದೀರಾ? 3 ಹಣ್ಣುಗಳು ಕರುಳನ್ನು ಶುದ್ಧಿಗೊಳಿಸುತ್ತದೆ. ತ್ರಿಫಲಾ ಪುಡಿಯನ್ನು ಮಲಗುವ ಮುನ್ನ ಒಂದು ಗ್ಲಾಸ್ ಉಗುರು ಬೆಚ್ಚಗಿನ ನೀರಿಗೆ 1 ಟೀ ಚಮಚ ತ್ರಿಫಲಾ ಪುಡಿಯನ್ನು ಬೆರೆಸಿ ಕುಡಿಯಿರಿ. ಅದರ ಜೊತೆಗೆ ಜೇನುತುಪ್ಪ ಬೆರೆಸಬಹುದು. ಕೆಲವು ದಿನಗಳವರೆಗೆ ಕುಡಿದು ನೋಡಿದರೆ ನಿಮಗೆ ಅನಿಸುತ್ತದೆ, ಮಲಬದ್ಧತೆ ಕ್ರಮೇಣವಾಗುತ್ತದೆ.